ಇವತ್ತು ನಾಗರ ಪಂಚಮಿ ಹಬ್ಬ ಐತಿ, ಯಾವ್ದು ರಂಗೋಲಿ ಬಿಡಿಸ್ಲಿ? ದಿನಾ ಬಿಡಿಸ್ಬಿಡ್ತೀವಿ, ಇದು ಹಬ್ಬಗಳು ಬಂದ್ಬಿಟ್ರೆ ಯಾವ್ದು ಬಿಡಿಸ್ಲಿ ಅಂತ ಕನ್ಫ್ಯೂಸ್ ಆಗ್ಬಿಡ್ತೈತಿ. ದೊಡ್ಡದಾಗಿ ಬಿಡ್ಸೋಣಂದ್ರೆ ಲೇಟ್ ಆಗತೈತಿ, ಸಿಂಪಲಾಗಿ ಯಾವ್ದಾರ ಒಂದು ಬಿಡಿಸ್ತೇನೆ ನಿಂದರ್. ಅತ್ತೆ ಒಳಗೆ ಪೂಜೆಗೆಲ್ಲ ಜೋಡಿಸ್ಕೊಳತ್ತಾರ. ನಾನು ರಂಗೋಲಿ ಬಿಡಿಸಿ ಒಳಗೆ ಹೋಗ್ತೀನಿ. ಇವರು ಮಕ್ಕಳು ನಾಗಪ್ಪ ತಗೊಂಡ್ ಬರಕ್ಕೆ ಹೋಗಿದ್ದಾರೆ. ಅವ್ರು ಬಂದ್ರೆ ಮನೇಲಿ ನಾಗಪ್ಪಗೆ ಪೂಜೆ ಮಾಡಿ ಹುತ್ತಕ್ಕೆ ಹಾಲು ಹಾಕಕ್ಕೆ ಹೋಗೋಣ ಅಂತ ಹೇಳಿದಾರೆ ಅತ್ತೆಯವ್ರು. ಗಂಗಾ, ಆಯ್ತಾ ಇಲ್ಲ ನಿಂದ? ಹಾ, ಬನ್ನಿರಿ ಅತ್ತೆ. ಅಯ್ಯೋ, ಅತ್ತೆಯವರು ಒಳಗೆ ಕರೆಯತ್ತಾರ, ನಾನು ಬೇರೆ ಇನ್ನೂ ರಂಗೋಲಿನ ಬಿಡಿಸಿಲ್ಲ. ಯಾವ್ದು ಬಿಡಿಸ್ಲಿ, ಯಾವ್ದು ಬಿಡಿಸ್ಲಿ? ಯಾವ್ದಾರ ಒಂದು ಜಲ್ದಿ ಬಿಡ್ಸು ಹೋಗ್ತೀನಿ ತಡಿ. ಜಲ್ದಿ ಬಾರವ್ವ, ಯಾವಾಗ ರೆಡಿ ಹಾಕಿನಿ ನಿನ್ನ? ಈಗ ಬರ್ತಾರ ನೋಡಿ ಸುಶೀಲಾ ಸರೋಜ ಅವ್ರು. ಆಮ್ಯಾಗ ಬಿಸ್ಲಾಕೈತೆ, ಜಲ್ದಿ ಹೋಗಿ ಬರೋಣಕ್ಕ ಅಂದಿದ್ರು. ಬಂದ್ ಮತ್ತೆ ಅವಸರ ಅವಸರ ಮಾಡ್ತಾರೆ. ಯಾವ್ದಾರ ಒಂದು ಬಿಡಿಸಿ ಜಲ್ದಿ ಬಂದು ರೆಡಿ ಆಗ್ಬಾ. ಹ್ಞೂ, 5 ನಿಮಿಷ ರೀ ಅತ್ತೆ, ಬನ್ನಿರಿ. ಪುಟ್ಟಿಯೊಳಗೆಲ್ಲ ಹಾಕೊಂಡಿನ ಇಲ್ಲ ನೋಡ್ತೀನಿ ತಡಿಯವ ಇನ್ನೊಂದ್ಸತಿ. ಮತ್ತೆ ಅಲ್ಲಿ ಹೋಗಿ ಹುಡ್ಕೋದಾಗಿತ್ತವ, ಅದು ಇಲ್ಲ ಇದು ಇಲ್ಲ ಅಂತ. ಹೂವು, ಗೆಜ್ಜೆ ವಸ್ತ್ರ, ತೆಂಗಿನಕಾಯಿ, ಬಾಳೆಹಣ್ಣು, ಗರಿಕೆ ಹುಲ್ಲು, ಉದ್ದಿನ ಕಡ್ಡಿ, ತಂಬಿಟ್ಟು, ಚಿಗುಳಿ, ಒಳ್ಳೆಣ್ಣೆ, ಬತ್ತಿ ಎಲ್ಲ ತಗೊಂಡಿದ್ದಾಗೈತೆ. ಮತ್ತೇನು ಮರ್ತೀನಿ? ಹ್ಞೂ ನೋಡಿ, ಕಡ್ಡಿ ಪೊಟ್ಣ ಮರ್ತೀನಿ. ಕಡ್ಡಿ ಪೊಟ್ಣ ಅಂತ ತಗೋಬೇಕು. ಆಮೇಲೆ ಹೋಗ್ಬೇಕಾದ್ರೆ ಒಂದು ಚಂಬೊಳಗೆ ನೀರು ತಗೊಂಡ್ರೆ ಆಕೈತಿ. ಆತಾತ, ಎಲ್ಲ ತಗೊಂಡಿನಿ. ಇದು ಮುಚ್ಚಿಟ್ಟು ಒಂದು ಕಡೆಗೆ ಇಟ್ಬಿಡ್ತೀನಿ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಆರಾಮದ್ರ ಅಂತ ಅನ್ಕೊಳತೀನಿ. ನಾವು ಆರಾಮಿದ್ದೀವಿ ನೋಡ್ರಿ ಫ್ರೆಂಡ್ಸ್. ಎಲ್ಲರಿಗೂ ಶ್ರಾವಣ ಮಾಸದ ಮೊದಲನೇ ಹಬ್ಬ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳ್ರಿ. ನಾಗದೇವತೆಗಳು ಸರ್ವರಿಗೂ ಸಕಲ ಸೌಭಾಗ್ಯಗಳನ್ನು ನೀಡಿ ಆಶೀರ್ವಾದ ಮಾಡಲಿ ಅಂತ ದೇವ್ರ ಹತ್ರ ಬೇಡ್ಕೋತೀನಿ ರೀ. ನಿಮ್ಮ ಕಡೆಗ ನಾಗರ ಪಂಚಮಿ ಹಬ್ಬನ ಹೇಗೆಲ್ಲ ಆಚರಣೆ ಮಾಡ್ತೀರಿ ಅಂತ ನನಗೆ ಕಾಮೆಂಟ್ ಮೂಲಕ ತಿಳಿಸ್ರಿ ಫ್ರೆಂಡ್ಸ್. ನಾವು ಈಗ ಮನ್ಯಾಗ ನಾಗಪ್ಪಗೆ ಹಾಲು ಹಾಕಿ ಹುತ್ತಕ್ಕೆ ಹಾಲು ಹಾಕಕ್ಕೆ ಹೋಗ್ತೀವ್ರಿ. ರಾಜು ಮತ್ತು ನಮ್ಮ ಮನೆಯವ್ರು ನಾಗಪ್ಪ ತರಕ್ಕೆ ಹೋಗಿದ್ದಾರೆ. ನೋಡ್ಬೇಕು, ಅವ್ರು ಬಂದ್ರೆ ಹೊರಡ್ತೀವ್ರಿ ನಾವು. ನಾನು ಗಂಗಾ ಒಪ್ಪತ್ತಿದ್ದೀವಿ. ಗಂಗಾ ಈಗ ರಂಗೋಲಿ ಹಾಕತ್ತಾಳ. ಮುಂಜಾನೆಯಿಂದ ಬರೀ ಒಳಗಿಂದ ಹೊರೆನ ಮಾಡೋದೈತ್ರಿ. ಇಲ್ಲಿ ರಂಗೋಲಿ ಬಿಡ್ಸೋದು, ಪೂಜೆ, ದೇವರ ಸಾಮಾನು ತೊಳೆಯೋದು, ಅವು ಇವು ಕೆಲಸನ ಆಗ್ಬಿಡ್ತ್ರಿ. ಈಗ ರಂಗೋಲಿ ಹಾಕತ್ತಾಳ. ಇದ್ರೆ ಇರ್ತೈತೆ ಬಾರವ, ಟೈಮ್ ಆಕೈತಂದ್ರೆ ಇರ್ರಿ ಅತ್ತೆ, ಹಬ್ಬದ ದಿನ ಮನೆ ಮುಂದೆ ರಂಗೋಲಿ ಇಲ್ದಂಗೆ ಆಕೈತೆ ಅಂತ ಬಿಡ್ಸಿದಾಕ ಹೋಗಿದ್ದಾಳ್ರಿ. ನೋಡಂಬರ್ರಿ ಹೆಂಗ್ ಹೆಂಗ್ ಬಿಡ್ಸಿದಾಳ. ಇವು ಬಳೆ ಯಾಕಿಲ್ಲ ನಿಮ್ಮ ಕೈಯಾಗ ಅಂತ ಒಬ್ರು ಕೇಳಿದ್ರ ರೀ. ಅದು ಏನಾಗ್ಬಿಟ್ಟೈತಂದ್ರ ರೀ, ಬಳೆ ಎಲ್ಲರಿಗೂ ಹಾಕ್ಬೇಕಂದ್ರ ಭಾಳ ಅಂದ್ರೆ ಭಾಳ ಕಷ್ಟ ಆಗ್ತೈತ್ರಿ ನಮ್ಗೆ ಎಡಿಟಿಂಗ್. ಇದು ಹಬ್ಬದ ದಿನ ಏನು ಕಷ್ಟ ಆದ್ರೆ ಆಗಲಿ ಅಂತ ಎಲ್ಲರಿಗೂ ನಾನು ಬಳೆನ ಆ್ಯಡ್ ಮಾಡ್ತೀನಿ ರೀ. ಆಯ್ತು ರೀ ಫ್ರೆಂಡ್ಸ್, ಬರ್ರಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಅಂತೂ ಇಂತೂ ಕಂಪ್ಲೀಟ್ ಆಯ್ತು ನನ್ನ ರಂಗೋಲಿ. ಚಂದ ಕಾಣತೈತೆ ಇಲ್ಲ? ಎದ್ ನಿಂತು ನೋಡ್ತೀನಿ ಅಂದ್ರೆ ಈ ಕಡೆ ಡೊಂಕ್ ಬಡಕ್ಕಾಗೈತೆ. ಯವ್ವ, ನನ್ನ ಮುದ್ದಿನ ಸೊಸೆ, ನೀವೇ ಹೋಗಿ ಬಂದ್ರಿ? ಅದೊಂದು ಸ್ವಲ್ಪ ರಂಗೋಲಿ ಡೊಂಕ್ ಬಡಕ್ ಆಗ್ಬಿಟ್ಟೈತ್ರಿ ಅತ್ತೆ. ಅದಕ್ಕೆ ಅಳಸಿ ಇನ್ನೊಂದ್ಸಲ ಬಿಡಿಸ್ತಿ. ಬಾರವ ಸಾಕ, ಭಾಳ ಅಂದ್ರೆ ಭಾಳ ಚಂದ ಕಾಣತೈತೆ. ಮತ್ತೇನಿಗ ಅಳ್ಸಾಕದು ಹೋಗ್ಬೇಡ, ಜಲ್ದಿ ಬಂದು ರೇಷ್ಮೆ ಸೀರೆ ಉಟ್ಕೋ ಬಾರವ. ರಾಜು ಅವ್ರು ಬಂದ್ರೆ ಪೂಜೆ ಮಾಡಿ ಹೊರಡೋದ. ಮತ್ತೆ ಈಗ ಸುಶೀಲಾ ಸರೋಜ ಅವ್ರು ಬರ್ತಾರೆ, ಅವ್ರು ಬರೋ ಮೊದ್ಲ ನಾವು ಹೋಗ್ಬಿಡೋಣಂತ ಅವ್ರ ಮನೆ ಕಡೆ. ರೇಷ್ಮೆ ಸೀರೆ ರೀ ಬ್ಯಾಡ ಬಿಡ್ರಿ ಅತ್ತೆ, ಮತ್ತೆ ಅಲ್ಲಿ ಕೆಸರು ಇದ್ರ ನಡ್ಯಾಕದು ಬರೋದಿಲ್ರಿ ನನ್ಗೆ. ಇದ ಸಿಂಪಲ್ ಆಗೈತೆ, ಇದ ಇರ್ಲಿ ತಗೊಳ್ರಿ ಅತ್ತೆ. ಇದ್ರಾಗ ರೆಡಿ ಆಗ್ತೀನಿ. ನನ್ನ ಜುಮ್ಕಿ, ನೆಕ್ಲೆಸ್ಸು, ಬಳೆ ಎಲ್ಲ ಹಾಕೊಂಡು ಇದ್ರಾಗ ಚಂದ ರೆಡಿ ಆಗ್ತೀನಿ ರೀ ಅತ್ತೆ. ಆದರಾಗೆಲ್ಲ ಐತ್ ಕೆಸರು, ಮಳೆ ಬಂದ್ರೆ ಅಷ್ಟೇ ಕೆಸರು ಇರ್ತೈತಿ. 2-3 ದಿನ ಆತ್ ಎಲ್ಲ ಐತ್ ಮಳೆ, ಎಲ್ಲ ದಾರಿ ಒಣಗೈತದ. ಆದ್ರೆ ಈ ಸಿಂಪಲ್ ಸೀರೆ ಉಟ್ಕೋತೀನಿ ಅಂದಂದು ಟ್ರಂಕ್ ಒಳಗಿಟ್ಟಿರೋ ರೇಷ್ಮೆ ಸೀರೆಗಳೆಲ್ಲ ಹಳೇವಾದವ. ನೀನು ಉಟ್ಕೊಂಡೇನು ಹಳೇವಾಗಿಲ್ಲವು, ಇಟ್ಟಿಟ್ಟ ಹಳೇವಾದವು. ಆತಾತ, ಇದ ಸರಿ ಹೋಗ್ತೈತಂದ್ರೆ ನಿನ್ಗೆ ಮತ್ತೆ ಇದ್ರಾಗ ರೆಡಿ ಆಗ್ಬಾ. ಮೊನ್ನೆ ಅವು ತಗೊಂಡಿರೋ ಬಳೆ ಹಾಕು, ಜುಮ್ಕಿ, ಮತ್ತು ನನ್ನ ಮಗ ಮೊನ್ನೆ ಭೀಮನ ಅಮಾವಾಸ್ಯೆ ಕೊಟ್ಟಿರೋ ನೆಕ್ಲೆಸ್, ಅದನ್ನ ಹಾಕು. ಆತ, ಜಲ್ದಿ ಹೋಗಿ, ಜಲ್ದಿ ಹೋಗಿ ರೆಡಿ ಆಗೋಗು. ಎಲ್ಲ ಈಗ ಮತ್ತೆ ರಾಜು ಅವ್ರು ಬಂದ್ರೆ ಮನ್ಯಾಗ ಪೂಜೆ ಮಾಡಿ ಹೊರಟ್ಬಿಡೋಣ. ಹ್ಞೂ ಆಯ್ತು ತಗೊಳ್ರಿ ಅತ್ತೆ. ಎಷ್ಟು ಚಂದ ಆಗೈತೆ ರಂಗೋಲಿ, ಎಲ್ಲಿ ಡೊಂಕ್ ಬಡಕ್ ಆಗೈತೆ ಅನ್ನತ್ತಾಳೆ ಹುಡುಗಿ. ಹ್ಞೂ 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 ಒಂಚೂರು ಆಗೈತೆ, ಕೆಂಪನ್ನ ತುಂಬಿರೋದಕ್ಕೆ ಕಾಣತನೂ ಇಲ್ಲ ಅದು. ಈ ದೂರದಿಂದ ನೋಡಿದ್ರೆ ಎಷ್ಟು ಚಂದ ಕಾಣತೈತೆ ನೋಡಿ. ಹಾಗೆ ಅವಸರಕ್ಕೆ ತುಳಸಿ ಕಟ್ಟೆಗೆ ಹೂ ಇಡೋದ ಮರ್ತು ಬಿಟ್ಟಾಳ ಗಂಗ. ಇರು ಮುಡಿಸ್ತೀನಿ. ಪಂಚಮಿ ಹಬ್ಬ ಉಳ್ದಾವ ದಿನ ನಾಕ, ಪಂಚಮಿ ಹಬ್ಬ ಉಳ್ದಾವ ದಿನ ನಾಕ, ಅನ್ನ ಬರಲಿಲ್ಲ ಯಾಕ ಕರಿಯಾಕ, ಅನ್ನ ಬರಲಿಲ್ಲ ಯಾಕ ಕರಿಯಾಕ. ನನ್ನ ತವರೂರು ಗೋಕುಲ ನಗರ, ಅಲ್ಲಿ ಇರುವುದು ರಾಜ ಮಂದಿರ. ನನ್ನ ತವರೂರು ಗೋಕುಲ ನಗರ, ಅಲ್ಲಿ ಇರುವುದು ರಾಜ ಮಂದಿರ. ಹೆಂಗ ಇರಲವ್ವ, ಹೆಂಗ ಇರಲವ್ವ ತವರು ಮನಿ ಮರತ, ಅನ್ನ ಬರಲಿಲ್ಲ ಯಾಕ ಕರಿಯಾಕ. ಹೆಂಗ ಇರಲವ್ವ ತವರು ಮನಿ ಮರತ, ಅನ್ನ ಬರಲಿಲ್ಲ ಯಾಕ ಕರಿಯಾಕ. ಪಂಚಮಿ ಹಬ್ಬ ಉಳ್ದಾವ ದಿನ ನಾಕ.
ಅಮ್ಮ.
ಅಪ್ಪಯ್ಯ, ಇದೇನಿದು ಹಂಗ ಬಂದ್ಬಿಟ್ಟಿರಲ್ಲ, ನಾಗಪ್ಪ ಎಲ್ಲಿ?
ನಾಗಪ್ಪನ ಅಪ್ಪ ತಗೊಂಡ್ ಬರ್ತಾರಂತಮ್ಮ, ಅವ್ರಿನ್ನೂ ಬಂದಿಲ್ಲ. ಅದಕ್ಕ ನೀನ್ ಹೋಗಪ್ಪಯ್ಯ, ನಾನು ಬರ್ತೀನಂತ ಅಂತ. ಇವರಿಬ್ರು ಜೋಕಾಲಿ ಕಟ್ಕೊಡು ಅಪ್ಪ ಅಂತ ಹಠ ಮಾಡತ್ತಿದ್ರಲ್ಲಿ, ಒಂದೇ ಸಮ ಹಠ ಮಾಡತ್ತಿದ್ರು. ಅದಕ್ಕ ಬರ್ರಿ ಕಟ್ಕೊಡ್ತೀನಂತ ಕರ್ಕೊಂಡ್ ಬಂದಮ್ಮ. ಇದು ಹಗ್ಗ ಎಲ್ಲೈತೆ?
ಹೌದೇನು, ಹುತ್ತಕ್ಕೆ ಹಾಲು ಹಾಕಿ ಬರಕ್ ಲೇಟ್ ಆಕೈತೇನೋಪಯ್ಯ ನಮ್ಗೆ. ವರ್ಷ ವರ್ಷ ನಸಕ್ನಾಗ ಬಂದ್ಬಿಡೋರು, ಈ ವರ್ಷ ಯಾಕೆ ಲೇಟ್ ಮಾಡಿದಿರಿ ಅವ್ರು? ಜಲ್ದಿ ಬಂದಿದ್ರೆ ನಾವು ಜಲ್ದಿ ಒಂದು ಸ್ವಲ್ಪ ಹೋಗಿ ಹುತ್ತಕ್ಕೆ ಹಾಲು ಹಾಕಿ ಬಂದ್ಬಿಡ್ತಿದ್ವಿ.
ಆತ ತಗೋ, ಮತ್ತೆ ಏನು ಮಾಡೋದು, ಲೇಟ್ ಆದರೂ ಹೋಗಬೇಕು. ಅಯ್ಯಯ್ಯಯ್ಯ, ಏನು ಇಬ್ರು ಮಿರಿ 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 ಮಿಂಚಾತಾರ ಹಂಗೆ. ಏನು ಪಂಚೆ ನೋಡಪ್ಪಯ್ಯ, ಕೆಳಗೆ ಹಂಗೆ ಕಸ ಗುಡಿಸ್ತೈತೆ ಅದು ಪಂಚೆ. ತಡಿ ಮ್ಯಾಲ್ ಮಾಡ್ತೀನಿ. ಏ ಹಿಂಗ ಇರ್ಲಿ ಬಿಡಜ್ಜಿ. ಏನ್ ಹಿಂಗ ಇರ್ಲಿ, ಕಾಲ್ ಕೆಳಗಡೆ ಹಾಕೊಂಡ ನೋಡು ಪಂಚೆ ಎಲ್ಲ ಕರ್ರಗಾಗ್ಬಿಟ್ಟೈತಿ. ಅಯ್ಯವ್ವ, ಮುಂಜಾನೆ ಹಾಕೊಂಡಿದ್ದೆ ಎಷ್ಟು ಗಬ್ ಮಾಡ್ಬಿಟ್ಟ ನೋಡು. ಇದು ಹಗ್ಗ ಕೇಳಿದೆಲ್ಲಪ್ಪಯ್ಯ ನೀನು? ಹಗ್ಗ ಇಲ್ಲ, ದೇವ್ರ ಫೋಟೋ ಇದಾವ ನೋಡು. ಅಟ್ಟದ ಮ್ಯಾಗ ಐತೆ, ನಿನ್ನೆ ನೋಡಿದ್ನಿ ನಾನು. ಆಮೇಲೆ ನಿಮ್ಮ ಅಪ್ಪಯ್ಯ ಬಂದ್ರೆ ತೆಗ್ದು ಕೊಡ್ತೇವೆ ತಗೋ. ಈಗೇನು ಜೋಕಾಲಿದ ಅರ್ಜೆಂಟ್ ಇಲ್ಲ, ಆಮೇಲೆ ನಾವು ಪೂಜೆ ಅದು ಮಾಡ್ಕೊಂಡು ಬಂದ್ರೆ ಆಮೇಲೆ ಕಟ್ಕೊಡ್ರಿ ಇವ್ರಿಗೆ.
ಹ್ಞೂ ಆಯ್ತು ತಗೊಳಮ್ಮ.
ನಾವು ಜೋಕಾಲಿ ಆಡ್ತೀವಿ, ನಮ್ಗೆ ಈಗ ಕಟ್ಕೊಡ್ಬೇಕು. ಪುಟಾಣಿ ರಾಜ್ಕುಮಾರ, ದೊಡ್ಡವ್ರು ಹೇಳಿದ ಮಾತು ಕೇಳ್ಬೇಕಪ್ಪಯ್ಯ, ಹಂಗೆಲ್ಲ ಆಟ ಮಾಡಬಾರ್ದು. ಈಗ ನಾಗಪ್ಪ ಬರ್ತಾರ, ಮೊದ್ಲು ಮನ್ಯಾಗ ಪೂಜೆ ಮಾಡಿ ನಾಗಪ್ಪಗೆ ಹಾಲು ಹಾಕೋಣ, ಆಮ್ಯಾಗ ಅಟ್ಟದ ಮೇಲಿಂದ ಹಗ್ಗ ತೆಗ್ದು ಕಟ್ಕೊಡ್ತಾರೆ. ಮೊದ್ಲು ಪೂಜೆ ಮಾಡ್ಬೇಕು, ಆಮೇಲೆ ಜೋಕಾಲಿ ಆಡ್ಬೇಕು, ಗೊತ್ತೈತೇನು? ಹ್ಞೂ ಗುಂಡ, ಅಜ್ಜಿ ಹೇಳೋದ್ ಖರೆ ಐತೆ. ಮೊದ್ಲು ಪೂಜೆ ಮಾಡಿ ಆಮೇಲೆ ಜೋಕಾಲಿ ಆಡ್ಬೇಕು ನಾವು, ಆಮೇಲೆ ಆಡೋಣ ತಗೋ. ಹ್ಞೂ ಹ್ಞೂ ಆ ತಗೋ ಪುಟ್ಟಿ, ಹಂಗ ಮಾಡೋಣ. ಅಜ್ಜಿ ಅಜ್ಜಿ, ನಾನು ನಿಮ್ ಜೋಡಿ ಹುತ್ತಕ್ ಹಾಲು ಹಾಕಕ್ ಬರ್ತೀನಿ ಅಜ್ಜಿ, ಪ್ಲೀಸ್ ನನ್ನ ಕರ್ಕೊಂಡು ಹೋಗ್ರಿ. ಏನು ನೀನ್ ಬರ್ತಿ? ಏ ಬೇಡಪ್ಪ, ಏನ್ ತುಸು ದೂರ ಐತೆ ಅದು, ಭಾಳ ದೂರ ಐತೆ ನಡ್ಕೊಂಡು ಹೋಗೋದು. ನಾ ಪೂಜೆ ಸಾಮಾನು ತಗೊಂಡಿದ್ ಪುಟ್ಟಿ ಇರ್ತೈತೆ, ಮತ್ತು ನೀನು ಎತ್ಕೊ ಅಂತಂದ್ರೆ ಕಷ್ಟ ಆಕೈತೆ ನಮ್ಗೆ. ಹಿಂಗೋಗಿ ಹಿಂಗೆ ಬಂದ್ಬಿಡ್ತೀವಿ ನಾವು. ಇವತ್ತು ನಾಗರ ಪಂಚಮಿ ಅಲ್ಲಪ್ಪಯ್ಯ, ಹಾವುಗಳು ಅವಕರ ಹಬ್ಬ ಮಾಡಾಕ ಎಲ್ಲ ಕಡೆ ಅಡ್ಡಾಡ್ತಾ ಇರ್ತಾವ. ನೀನ್ ನೋಡಿದ್ರೆ ಕಾಲಾಗ ನೋಡಲ್ಲ ಏನಿಲ್ಲ, ಹಂಗ ಗಸ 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 ನಡ್ಕೊಂಡು ಹೋಗ್ಬಿಡ್ತಿ. ಅದಕ್ಕೆ ಬೇಡ, ಮನೆಗಿರು, ನಿಮ್ಮಪ್ಪ ಜೋಕಾಲಿ ಕಟ್ಕೊಡ್ತೈತೆ, ಆರಾಮ್ಸೆ ಇಲ್ಲಿ ಗಾಳಿಗೆ ಹೊರಗೆ ಆಟ ಆಡ್ರಿ, ನಾವು ಜಲ್ದಿ ಹೋಗಿ ಬಂದ್ಬಿಡ್ತೀವಿ. ಏನು? ನಾನು ಇರಲ್ಲ ಅಜ್ಜಿ, ನಾನು ನಿಮ್ ಜೋಡಿ ಬರ್ತೀನಿ ನೋಡು.
ಅಮ್ಮ ಏನೇ ಇಲ್ಲ ಐತದ, ಜೋಕಾಲಿ ಕಟ್ಕೊಟ್ರ ಬರ್ತೀನಿ ಅನ್ನಲ್ಲ, ನೀರು ಕಟ್ಕೊಡ್ತೀನಿ ಅವ್ರಿಗೆ. ಗುಂಡ ಪುಟ್ಟಿ ಬರ್ರಿ, ಒಳಗೆ ಹೋಗಿ ಆಟದ ಮ್ಯಾಗಿಂದ ಹಗ್ಗ ತಗೊಂಡ್ ಬರೋಣ.
ಹೌದೇನಪ್ಪ? ಏ ಅಪ್ಪ ಜೋಕಾಲಿ ಕಟ್ಕೊಡ್ತೈತಂತೆ.
<laughs> ನೋಡಮ್ಮ, ಹೇಳಿಲ್ಲ ನಾನು.
ಆಯ್ತು ಫ್ರೆಂಡ್ಸ್, ನಮ್ಮ ಮನೆಯವ್ರು ನಾಗಪ್ಪಗೆ ತಗೊಂಡ್ ಬರಕ್ ಹೋಗಿದ್ದಾರೆ. ಅವ್ರು ಬಂದ್ರ ಮನ್ಯಾಗ ಪೂಜೆ ಮಾಡಿ ನಾವು ಹಳ್ಳಿ ಹೆಂಗಸ್ರೆಲ್ಲ ಸೇರ್ಕೊಂಡು ಹುತ್ತಕ್ಕೆ ಹಾಲಕ್ಕೆ ಹೋಗ್ತೀವಿ ಅಪ್ಪ. ಬರ್ರಿ ನೋಡೋಣ, ನಮ್ಮ ಗಂಗಾಗ್ ರೆಡಿ ಆಗವ ಅಂತ ಹೇಳಿ ಬಂದಿದ್ನಿ, ಇನ್ನೂ ಆಗಿಲ್ಲೇನೋ ಅವ್ಳ್ದು. ಗಂಗಾ, ಹ್ಞೂ ನಡೀರವ ಜಲ್ದಿ, ಮೊದ್ಲ ಲೇಟ್ ಆಗೈತೆ, ಮತ್ತೇನು ನಿಂತ್ಕೊಂಡು ನೋಡತ್ತೀರಿ? ವರ್ಷ ವರ್ಷ ಇಷ್ಟೊತ್ತಿಗಂದ್ರ ಹಾಲು ಹಾಕಿ ಬಂದ್ಬಿಡ್ತಿದ್ವಿ, ಈ ವರ್ಷ ಲೇಟ್ ಆಗ್ಬಿಡ್ತಾವ ಇವ. ಹ್ಞೂ ಹ್ಞೂ ನಡಿಯಕ್ಕ ಹೋಗೋಣ. ಅದೇ ಏನಾದ್ರೂ ಮರ್ತು ಬಂದಿನ ಏನಂತ ನೋಡಾತಿದ್ನಿ ಹೇಳು, ಮತ್ತೆ ಅಲ್ಲಿ ಹೋಗಿ ಅದು ತಂದಿಲ್ಲ ಇದು ತಂದಿಲ್ಲ ಅಂತ ಆಗ್ಬಾರ್ದಲ್ಲಕ್ಕ. ಅದಕ್ಕೆ ಇಲ್ಲಿ ಊರಾಗಿದ್ದಾಗ ನೋಡ್ಕೊಂಡ್ರೆ ಮನೆಗೆ ಹೋಗಿ ತರಾಕಾದ್ರೆ ಬರ್ತೈತೆ. ಈಗ ನೋಡಿ ಮರ್ತಾ ಬಂದೀನಿ, ಕಡ್ಡಿ ಪಟ್ನ ತರೋದು ಮರ್ತು ಬಿಟ್ನಾಕ. ಒಂದು ನಿಮಿಷ ಇರ್ರಿ, ಹೋಗಿ ತಗೊಂಡ್ ಬರ್ತೀನಿ ನಾನು. ಏನು ನಡಿಯವ, ನಾವು ತಗೊಂಡೀವಿ, ಏನು ಒಂದ ಕಡ್ಡಿ ಪಟ್ನ ಇದ್ರ ನಡೀತೈತೆ. ಇದು ಏನವ ರೇಖಾ ಏನು ಮಿರಿ ಮಿರಿ ಮಿಂಚಾತಾಳೆ, ಬಾರ್ಡರ್ ಸೀರೆ ಹಾಕೊಂಡು. ಹ್ಞೂ ಹ್ಞೂ ನಾವೆಲ್ಲ ಸಿಂಪಲ್ ಸೀರೆ ಹಾಕೊಂಡಿವಿ, ಅವಳು ನೋಡಿ ಇವತ್ತ ಫಸ್ಟ್ ಟೈಮ್ ನೋಡಿದ್ ನೋಡವ ಈಕಿ ಸೀರೆ ಉಟ್ಕೊಂಡಿದ್ದೆ. ಏನ್ ಬರೇ ಅದು ಪೈಜಾಮ್ ಅಂತದ ಚೂಡಿದಾರ ಹಾಕೊಂಡಿರ್ತಾಳೆ ನೋಡಿ, ಎಷ್ಟು ಚಂದ ಏನ್ ಮಗಳಂಗ್ ಕಾಣತಾಳ.
ಹೋಗಕ್ಕ, ನಾಚಿಕೆ ನೋಡ ಅವ ಮುಖದಾಗ ಎಷ್ಟೈತೆ, ಚಂದ ಕಾಣತಿ. ಹಿಂಗ ದಿನಾಲು ಸೀರೆ ಉಟ್ಕೊಳವ, ಚಂದ ಕಾಂತಿ. ಅದು ಯಾವ್ದದು ದೊಡ್ಡದಾಗ ಪ್ಯಾಂಟ್, ಅದು ಧೋತಿ ಪ್ಯಾಂಟ್ ಹಾಕೋತಿ, ಚಂದ ಕಾಣಲ್ಲವ ಯಾವ ಅದು. ಎಷ್ಟು ಸತಿ ಹೇಳ್ತೀನಿ ನಮ್ ಗಂಗಾಗು ರೇಷ್ಮೆ ಸೀರೆ ಉಟ್ಕೊಳವ ಇವತ್ತೊಂದಿನ ಹಬ್ಬದ ದಿನ ಅಂದ್ರೆ. ಏ ಬ್ಯಾಡ್ ನಡ್ರಿ ಅತ್ತೆ, ಅಲ್ಲಿ ಕೆಸರು ಇರ್ತೈತೆ, ನಡಿಯಕ್ ಬರೋದಿಲ್ಲ ಏನಿಲ್ಲ ಅಂತ ಈಗ ಇದು ಸಿಂಪಲ್ ಸೀರೆ ಉಟ್ಕೊಂಡು ಬಂದಾಳ. ಉಟ್ಕೋಬೇಕವ. ನಾವು ನೋಡು ದಿನಾಲು ಸೀರೆ ಉಟ್ಕೋತೀವ, ನಮ್ಗೇನು ಆಗಲ್ಲ. ನಡ್ರಿ ನಡ್ರಿ. ಸುಶೀಲಾ, ಸರೋಜ, ಎಲ್ಲ ನೀವು ನೀವು ಎಲ್ಲ ತಗೊಂಡಿರ ಇಲ್ಲ ಪೂಜೆ ಸಾಮಾನದು? ಮತ್ತು ಕಡ್ಡಿ ಪೊಟ್ಣ ಒಂದು ಕೊಡ್ತೀವಿ, ತೆಂಗಿನಕಾಯಿ, ಬಾಳೆಹಣ್ಣು, ಗೆಜ್ಜೆ ವಸ್ತ್ರ, ಕಂಕಣ, ಹಾಲು, ಕುಂಕುಮ, ತಂಬಿಟ್ಟು, ಚಿಗಳಿ ಎಲ್ಲ ಡ್ಯಾನ್ಸ್ ಮಾಡ್ಕೊಂಡು ತಗೊಂಡಿರ ಇಲ್ಲ ನೋಡ್ಕೊಳ್ರವ ಇನ್ನೊಂದ್ಸತಿ. ಎಲ್ಲ ತಗೊಂಡೇವಕ್ಕ, ಎಲ್ಲ ತಗೊಂಡೇವಕ್ಕ. ಎಲ್ಲ ಡ್ಯಾನ್ಸ್ ಮಾಡಿ ಏನೇನು ಮರ್ತಿಲ್ಲ. ಏನದು ಕಡ್ಡಿ ಪೊಟ್ಣ ಒಂದು ಮರ್ತು ಬಂದಿದ್ನಿ, ಮತ್ತು ನೀವು ತಗೊಂಡು ಬಂದಿರ ಅನ್ನತ್ತೀರಿ. ಆಯ್ತಕ್ಕ, ನಡ್ರಿ ಹೋಗೋಣ. ಹಾಯ್ ಫ್ರೆಂಡ್ಸ್, ನೋಡ್ರಿ ಈಗ ಹಳ್ಳಿ ಹೆಂಗಸ್ರೆಲ್ಲ ಸೇರ್ಕೊಂಡು ಹುತ್ತಕ್ಕೆ ಹಾಲು ಹಾಕೋಕೆ ಹೋಗತ್ತಾರಿ. ಇನ್ನು ಊರಲ್ಲಿದ್ದಾರೆ ಇವರು. ನಾನೇನು ಮಾಡ್ತೀನಿ ಅಂತಂದ್ರೆ ಈಗ ಬ್ಯಾಕ್ಗ್ರೌಂಡ್ ಚೇಂಜ್ ಮಾಡ್ತೀನಿ ರೀ. ಅವರು ಹೋಗೋದನ್ನೆಲ್ಲ ತೋರ್ಸಕ್ಕಾಗಲ್ರಿ, ಯಾಕಂದ್ರೆ ಬಳೆ, ತಾಳಿ, ನಕ್ಲೆಸ್ಸು, ಮಲ್ಲಿಗೆ ಹೂವು, ಗುಲಾಬಿ ಹೂವು, ಮತ್ತು ಗಿರಿಜಾಕ ಹೊತ್ಕೊಂಡಿರೋ ಪುಟ್ಟಿ, ಮತ್ತು ಅವು ತಟ್ಟೆ ಎಲ್ಲನೂ ಮ್ಯಾಲೆ ಆ್ಯಡ್ ಮಾಡಿದ್ದೀನಿ ರೀ ನಾನು. ಟಿಕ್ಲಿ ಅವರು ಆ ಕಡೆಗೆ ಸರಿಸಿದ್ರು ಮತ್ತೆ ಅರ್ಧ ಗಂಟೆ ಆಗ್ಬಿಡ್ತೈತ್ರಿ. ಅದಕ್ಕೆ ಭಾಳ ಹೊತ್ತು ಮಾಡಲ್ರಿ ಇದು ವಿಡಿಯೋ, ಇನ್ನೊಂದು ಸ್ವಲ್ಪ ಹೊತ್ತು ಮಾಡಿ ಮುಗಿಸ್ಬಿಡ್ತೀನಿ ರೀ. ಯಾರೆಲ್ಲ ಹೊಸ್ದಾಗಿ ಚಾನಲ್ ನೋಡತ್ತೀರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತಾ ಬರ್ರಿ ವಿಡಿಯೋನ ಮುಂದುವರ್ಸೋಣ. ಅಂತೂ ಇಂತೂ ಹುತ್ತದ ಹತ್ರಕ್ಕೆ ಬಂದು ಮುಟ್ಟಿದ್ವಕ್ಕ. ಬರ್ರಿ ಲಘು ಲಘು ಪೂಜೆ ಮಾಡ್ಕೊಂಡು ಮನೆಗೆ ಹೋಗೋಣಂತ, ಮಳೆ ಮೋಡ ಆದಂಗೆ ಆಗೈತೆ. ಗಿರಿಜಾಕ, ಈಗ ಮೊದ್ಲು ಏನು ಮಾಡೋದು? ಹ್ಞೂ ಹ್ಞೂ ಹೋಗುವಂತೆ ತಗೊಳವ. ಮೊದಲು ಪೂಜೆ ಮಾಡಕ್ ಬಂದು ಅಚ್ಚುಕಟ್ಟಾಗಿ ಪೂಜೆ ಮಾಡಿ ಆಮೇಲೆ ಹೋಗೋಣಂತೆ. ವರ್ಷಕ್ಕೆ ಒಂದೇ ಸಲ ಹಬ್ಬ ಬರ್ತೈತೆ, ಇಲ್ಲಿ ಬಂದ್ರು ಮನೆಗೆ ಹೋಗೋದು ಮಾತಾಡ್ತಿರಲ್ಲ. ಮಳೆ ಬಂದ್ರೆ ಏನಾಕೈತೆ? ನಾನು ಏನು ತಗೋ ಇವತ್ತೊಂದಿನ, ಏನಾಗಲ್ಲ. ಹೋದ ವರ್ಷ ಹಂಗ ಮಾಡಿದೆ, ಬಾರವ್ವ ಹೋಗಿ ಬರೋಣಂತಂದ್ರೆ ಹಂಗ ಗಸ ಗಸ ಮೂವರು ಬಂದು ಪೂಜೆ ಮಾಡ್ಕೊಂಡು ಹೋಗ್ಬಿಟ್ರಿ. ನಾವು ಬಂದಾಗ ಮಳೆ ಬಂದಿಲ್ಲ ಏನಿಲ್ಲ. ಎಷ್ಟು ಚಂದ ಹಾಡು ಹಾಡ್ಕೊಂಡು ಎಷ್ಟು ಅಚ್ಚುಕಟ್ಟಾಗಿ ಪೂಜೆ ಮಾಡ್ಕೊಂಡು ಹೋದ್ವಿ ಗೊತ್ತೇನು ನಾವು. ಹಂಗೆ ಹೇಳತ್ತಿಲ್ಲಕ್ಕ, ಮಳೆ ಮೋಡ ಆಗೈತಂತ ಹೇಳತ್ತೀನಿ ಅಷ್ಟೇ ನಾನು. ಆತಾತೆ. ಗಿರಿಜಕ್ಕ, ಈಗ ಮೊದ್ಲು ಏನು ಮಾಡೋದು? ವರ್ಷ ವರ್ಷ ಬಂದು ಪೂಜೆ ಮಾಡ್ಕೊಂಡು ಹೋಗ್ತೀಯಲ್ಲವ, ಮತ್ತೆ ಏನು ಮಾಡೋದು ಮೊದ್ಲಂತ ನನಗೆ ಕೇಳಾತಿ. ಆತ ತಗೋ ಹೇಳ್ತೀನಿ. ಅದು ತಟ್ಟೆ ಸರೋಜ ಕೈಯಲ್ಲಿ ಕೊಡು, ಕೊಟ್ಟೆ ಹುತ್ತಕ್ಕೆಲ್ಲ ನೀರು ಚಿಂಬಿಡ್ಸು. ನಮ್ಮ ಗಂಗಾ ಒಂದ್ ಕಡೆ ಇರ್ಲಿಂತ್ರ ಅರ್ಶಿನ ಕುಂಕುಮ ಇಟ್ಕೊಂತ ಬರ್ತಾಳೆ. ಆಮೇಲೆ ನೀವು ತಂದಿರೋದು ಗೆಜ್ಜೆ ವಸ್ತ್ರ, ಒಟ್ಟು ಹೂವು ಏನೇನೈತೆ ಎಲ್ಲ ಮುಡಿಸ್ರಿ ಹುತ್ತಕ್ಕೆ. ಹ್ಞೂ ಆಯ್ತಕ್ಕ. ಸರೋಜ, ಇದು ತಗೋ ತಟ್ಟೆ. ಹ್ಞೂ ಕೊಡಕ್ಕ. ಆತಾತ, ಮಾಡ್ರಿ ನೀವು. ಗಂಗಾ, ಪುಟ್ಟಿ ಇಸ್ಕೊಬಾರ ಒಂದ್ ಸ್ವಲ್ಪ. ಹ್ಞೂ ಆಯ್ತು ಗಿರ್ಜಕ್ಕ, ಗೆಜ್ಜೆ ವಸ್ತ್ರ, ಹೂವು, ಅರಿಶಿನ ಕುಂಕುಮ ಎಲ್ಲ ಇಟ್ಟಾಯ್ತು. ಈಗ ಆತ. ಹ್ಞೂ ಹ್ಞೂ ಈಗ ಅರಿಶಿನ ಕುಂಕುಮ ಇಟ್ಕೊಂಡು ಒಬ್ರಿಗೊಬ್ರು ಕಂಕಣ ಕಟ್ಕೊಳ್ರವ. ಕಂಕಣ ಕಟ್ಕೊಂಡು ತಂದಿರೋ ಎಡೆ ಇಟ್ಟು ದೀಪಕ್ಕೆ ಎಣ್ಣೆ ಹಾಕಿ ಬತ್ತಿ ಎಲ್ಲ ಐತೆ ನೋಡು ಅದ್ರಾಗ. ಬತ್ತಿ ಇಲ್ಲಕ್ಕ ಅದ್ರಾಗ? ಇಲ್ಲ. ಹ್ಞೂ ಹ್ಞೂ ಮಾಡಿದ್ರ ಆತಗೋ, ಹತ್ತಿ ತಗೊಂಡ್ ಬಂದೇನಿ. ಬತ್ತಿ ಹಾಕಿ ಎಣ್ಣೆ ಹಾಕಿ ಜಲ್ದಿ ತಗೊಳ್ರಿ, ಪೂಜೆ ಮಾಡೋಣಂತ. ಮೊದ್ಲು ಕಂಕಣ ಕಟ್ಕೊಳ್ರಿ. ಹಾಂ ಆತಕ್ಕ, ಎಲ್ರು ಕುಂಕುಮ ಇಟ್ಕೊಂಡು ಕಂಕಣ ಕಟ್ಕೊಂಡಿದ್ದಾತ. ಗಿರಿಜಕ್ಕ, ಈಗ ಎಡೆ ಮಾಡಿ ಪೂಜೆ ಮಾಡೋಣ.
ದೀಪಕ್ಕೆ ಎಣ್ಣೆ ಹಾಕಿನಿ, ದೀಪ ಹಚ್ಚಿ ಐದು ಎಡೆ ಇಟ್ಟು ಎಲ್ಲ ರೆಡಿ ಮಾಡ್ರಿ, ಪೂಜೆ ಮಾಡೋಣಂತೆ. ಇವತ್ತು ನಮ್ ಗಂಗಾ ಚಂದಾಗ ಹಾಡು ಹಾಡ್ಬೇಕವ. ಗಂಗಾ ಹಾಡ್ತೀಯಲ್ಲ? ಹ್ಞೂ ಹಾಡ್ತೀನಿ ರೀ ಅತ್ತೆ. ಅಪ್ಪ ತಂದೆ ನಾಗಪ್ಪ, ಎಲ್ಲರಿಗೂ ಒಳ್ಳೇದು ಮಾಡಪ್ಪ ತಂದೆ, ಎಲ್ಲರಿಗೂ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಗಿರ್ಜಕ್ಕ ಅಲ್ಲಿ ನೋಡಕ್ಕ ಹಾವು ಎಲ್ಲೈತೆ? ಕಾಣತಿಲ್ಲ. ನಿನ್ ಸೊಸೆ ಮುಂದಕ್ಕೆ ನೋಡಕ್ಕ ತಲೆ ಅರ್ಗಾಗೈತೇನೋ, ಹುತ್ತದ ಮ್ಯಾಗ ಎಂತ ದೊಡ್ಡ ಹೆಡೆ ಐತಿ, ನಿಮ್ ಕಡೆಗ ನೋಡತೈತೆ. ಅಯ್ಯೋ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಎಲ್ಲಿ? ಅಯ್ಯಯ್ಯವ್ವ, ಹೌದಲ್ಲವ ಸುಶೀಲಾ, ಎಂತ ದೊಡ್ಡ ಹಾವು ಬಂದೈತೆ, ಹೆಡೆ ಎತ್ತಿ ಹೆಂಗ್ ನೋಡತೈತೆ ನೋಡು. ಪಂಚಮಿ ದಿನಾನ ಬಂದೆ ದರ್ಶನ ಕೊಟ್ಟೈತ್ ನಮ್ಗಂದ್ರೆ ನಾಗರ ಹಾವು ಕಾಂತೈತದ. ಗಂಗಾ ಹಾಡು ಹಾಡ್ಬಿಡವ ಒಂದು. ಹ್ಞೂ ಆಯ್ತ್ರಿ ಅತ್ತೆ. ಸರೋಜ ನೋಡಲ್ಲಿ, ನಾವ್ ಇಷ್ಟು ಎದ್ರಕೊಂಡು ಸಾಯತ್ತೀವಿ, ಇಲ್ಲಿ ಗಿರಿಜಕ್ಕ ತನ್ನ ಸೊಸೆಗೆ ಹಾಡು ಹಾಡನತ್ತಾಳ. ಏನ್ ಮಾಡಲ್ಲ ಬಿಡಕ್ಕ, ನಾಗರ ಹಾವದ, ಸುಮ್ಮನೆ ಕೈ ಮುಗಿರಿ. ನಂಬಿದೆ ನಿನ್ನ ನಾಗಾಭರಣ, ಕಾಯೋ ಕರುಣಾಮಯ ನನ್ನ, ಕಾಯೋ ಕರುಣಾಮಯ ನನ್ನ, ನಿನ್ನಿ ನಾಮವು ಒಂದೇ ನೀಗಿಸಬಲ್ಲದು ಬಾಧೆ, ನಿನ್ನಿ ನಾಮವು ಒಂದೇ ನೀಗಿಸಬಲ್ಲದು ಬಾಧೆ, ತನು ಮನ ಜೀವನ ಪಾವನವಯ್ಯ, ಶಂಭೋ ಎನ್ನಲು ಇಲ್ಲ ಭಯ, ತನು ಮನ ಜೀವನ ಪಾವನವಯ್ಯ, ಶಂಭೋ ಎನ್ನಲು ಇಲ್ಲ ಭಯ. ಬಾಡದ ಹೂವಿನ ಮಾಲೆ ಬಾಗಿತು ಪಾದದ ಮೇಲೆ, ಬಾಡದ ಹೂವಿನ ಮಾಲೆ ಬಾಗಿತು ಪಾದದ ಮೇಲೆ, ಪ್ರೇಮಮಯ ನಿನಗೆ ಜಯ, ಪ್ರೇಮಮಯ ನಿನಗೆ ಜಯ, ನನ್ನೀ ಜೀವನ ನಿನ್ನಲಿ ತನ್ಮಯ, ಬಾಳಿನ ಹಾದಿಯ ಬೆಳಗಯ್ಯ, ನಂಬಿದೆ ನಿನ್ನ ನಾಗಾಭರಣ, ಕಾಯೋ ಕರುಣಾಮಯ ನನ್ನ, ಲೋಕವ ಕಾಯುವ ಸ್ವಾಮಿ, ಭಿಕ್ಷೆಯ ಬೇಡಿದ ಪ್ರೇಮಿ, ಲೋಕವ ಕಾಯುವ ಸ್ವಾಮಿ, ಭಿಕ್ಷೆಯ ಬೇಡಿದ ಪ್ರೇಮಿ, ಭಸ್ಮಮಯ ಬಿಲ್ವ ಪ್ರಿಯ, ಭಸ್ಮಮಯ ಬಿಲ್ವ ಪ್ರಿಯ, ನನ್ನೀ ದೇಹವೇ ನಿನ್ನಯ ಆಲಯ, ಸೇವಾ ಭಾಗ್ಯವ ನೀಡಯ್ಯ, ಸೇವಾ ಭಾಗ್ಯವ ನೀಡಯ್ಯ, ನಂಬಿದೆ ನಿನ್ನ ನಾಗಾಭರಣ, ಕಾಯೋ ಕರುಣಾಮಯನನ್ನ, ಕಾಯೋ ಕರುಣಾಮಯನನ್ನ. ಭಾಳ ಅಂದ್ರ ಭಾಳ ಚಂದ ಆಡ್ತಿ ಗಂಗಾ, ನಿನ್ನಂಗ ಯಾರಿಗೂ ನಮ್ಗೆ ಆಡಕ ಬರೋದಿಲ್ಲವ ಯವ್ವ, ಅಷ್ಟ್ ಚಂದ ಆಡ್ತಿ. ಆತಾತ ಗಿರ್ಜಕ್ಕ, ಈಗ ಏನ್ ಮಾಡೋದು? ಹಣ್ಣು ಕಾಯಿ ಎಲ್ಲ ಇಟ್ಟು ಪೂಜೆ ಮಾಡೋದಾಗೈತಿ. ಈಗ ಒಬ್ಬೊಬ್ರಾಗ ಬಂದು ನಾಗಪ್ಪಗ ಹಾಲು ಹಾಕ್ ಬರ್ರಿ ಹೇಳ್ತೀನಿ. ನೋಡ್ರಿ ಅಲ್ಲಿ ನೀವು ಹಾಲು ಹಾಕೋ ಮಟ್ಟ ಹೋಗಲ್ಲ ಅನ್ನತೈತಿ ನಾಗಪ್ಪ. ಅಲ್ಲ ನಾಗಪ್ಪ? ಅಪ್ಪ ನಾಗಪ್ಪ ಎಲ್ಲರಿಗೂ ಒಳ್ಳೇದು ಮಾಡಪ್ಪ ತಂದೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಅಪ್ಪ ನಾಗಪ್ಪ ಎಲ್ಲರಿಗೂ ಒಳ್ಳೇದು ಮಾಡಪ್ಪ ತಂದೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಅಪ್ಪ ನಾಗಪ್ಪ ಎಲ್ಲರಿಗೂ ಒಳ್ಳೇದು ಮಾಡು ತಂದೆ. ಎಲ್ಲರಿಗೂ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಪ್ಪ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಅಪ್ಪ ನಾಗಪ್ಪ ನನ್ನ ತಂದೆ, ಪಂಚಮಿ ದಿನ ಬಂದು ದರ್ಶನ ಕೊಟ್ಟಿದ್ದೆ. ಪೂಜೆಯಲ್ಲಿ ಏನಾದರೂ ವಿಘ್ನ ಇದ್ರೆ ದಯವಿಟ್ಟು ಕ್ಷಮಿಸ್ಬಿಡಪ್ಪ ನನ್ನ ತಂದೆ. ಎಲ್ಲರಿಗೂ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಪ್ಪ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ರೇಖಾ ಬಾ, ನೀನು ಹಾಲು ಹಾಕ್ ಬಾ. ಹ್ಞೂ ಬನ್ನಿ ಅಕ್ಕ. ಎಲ್ಲರಿಗೂ ಒಳ್ಳೇದು ಮಾಡಪ್ಪ ತಂದೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಹಗ್ಗ ಒಂದ್ ಬಿಗಿಯಾಗಿ ಕಟ್ಟಿದ್ರೆ ಎಷ್ಟು ಜೋರಾಗಿ ಬೇಕಾದ್ರೆ ಆಡ್ರಿ ನೀವು. ನೀವು ಬೀಳ್ತಿರೋರ್ತು ಹಗ್ಗ ಕಟ್ಟಾಗಲ್ಲ ಇದು. ಅಷ್ಟು ಬಿಗಿಯಾಗಿ ಕಟ್ಟಿನಿ ಇವತ್ತು. ನೋಡ ಬಿಡೋಣ ಬರ್ರಿ, ಇವತ್ತು ನಾವ ನೀವ ನೋಡೋಣಂತ ಬರ್ರಿ ಬರ್ರಿ. ಸುಶೀಲಕ್ಕ, ಈ ಸತಿ ಜೋಕಾಲಿ ಆಡಕ್ ನಮ್ ಗಿರಿಜಕ್ಕ ಭಾರಿ ಜೋಶಲ್ಲಿ ಇದ್ದಂಗ ಐತೆ. ಹ್ಞೂ ನೋಡ, ನಾವ ನೀವು ಅನ್ನತೈತಂದ್ರ ಎಲ್ಲಿ ಇಬ್ಬಿಬ್ರ ಆಡೋದ ಏನ ಕೇಳೋನಿದ್ರ. ಗಿರಿಜಕ್ಕ, ಓ ಇಲ್ಲ ಇದೀನ ಗಿರಿಜಕ್ಕ, ಎಲ್ಲಿ ದೂರ ಇಲ್ಲ. ಇವತ್ತು ಜೋಲಿ ಆಡೋದಾಕೇತ ನಾವು? ಇಲ್ಲವ, ಚಂದ ಕಟ್ಟಾತೀನಿ ಇಲ್ಲಿ. ಮತ್ತೆ ಅವಾಗಿಂದ ಏನ್ ನೋಡಾತೀನಿ ನೀನು? ಜೋಲಿ ಆಡ್ಬೇಕಂತಾನೆ ಇಷ್ಟು ಕಷ್ಟಪಟ್ಟು ಹಲಿಗೆ ಮೇಲೆ ಹತ್ ನಿಂತು ನೋಡಾತೀನಿ ನಾನು. ನಮ್ ಗೆಳತಿಯರು ಜೋಲಿ ಆಡ್ಬೇಕಾದ್ರೆ ಮತ್ತೆ ದುಬುಕಂತ ಕೆಳಗೆ ಬೀಳ್ಬಾರ್ದಲ್ಲವ. ಆತಾತಿರ್ರಿ ಆಡುವಂತ್ರಿ. ಬಳ್ಳಿನೂ ಸುತ್ತೋದಾತ. ಮರದ ಮೇಲೆ ಒಂದ್ ಸ್ವಲ್ಪ ಹತ್ ನೋಡ್ ಬರ್ತೀನಿ. ಮತ್ತೆ ಮ್ಯಾಲ ಹಗ್ಗ ಬಿಗಿ ಆಗೈತೆ ಇಲ್ಲವ ಅನ್ನೋದು ಗೊತ್ತಾಕೈತೆ. ಬಿಗಿ ಆಗಿರ್ತೈತೆ ಬಿಡಕ, ಮತ್ತೇನ್ ಮ್ಯಾಲ ಹತ್ ನೋಡ್ತಿ? ಬೇಡ, ಮತ್ತೆ ಅಲ್ಲಿ ಹತ್ತಾಕ ಸರಿ ಇಲ್ಲ ಏನಿಲ್ಲ. ಆಡೋಣ ಬರ್ರಿ ಹಂಗ ಹಂಗ ಆಡೋಣ. ಆದ್ರೆ ಯಾಕೋ ಮನ್ಸ್ ತಡಿತಿಲ್ಲವ, ನೋಡ ಬರ್ತೀನಿ ಸರಿ. ಹುಷಾರ ಅತ್ತೆ. ಹ್ಞೂ ಆತವ ನನ್ ಸೊಸೆ. ನೋಡ ಬಿಡಾಡಿಯರ, ಇದಕ್ ಇದಕ್ ಅನ್ನೋದ್ ರಕ್ತ ಸಂಬಂಧ ಅನ್ನೋದು. ಎಲ್ ನನ್ ಮರದ ಮೇಲೆ ಹತ್ಬೇಕಾದ್ರ ಬಿದ್ದಿಗಿದ್ದೀನಂತ ನನ್ ಸೊಸೆ ಎಷ್ಟು ಕಾಳಜಿ ಮಾಡತ್ತಾಳ ನೋಡು. ನೀವು ಇದೀರಿ ಗೆಳತಿಯರು. ಗಿರಿಜಕ್ಕ ಹುಷಾರ ಹುಷಾರ. ಅಯ್ಯ ನಿಮ್ ಬಾಯಿಗೆ ಸಕ್ಕರೆ ಹಾಕ, ಎಷ್ಟ್ ಕೆಟ್ಟ ಹೆದ್ರಿದ್ನಲ್ಲವ ನಾನು. ಹಿಂಗ ಕಾಳಜಿ ಮಾಡೋದು? ಬಂದ್ ಬರಾಬರ ಗಿರ್ಜಕ ಹುಷಾರಕ ಹುಷಾರಕ ಅಂತ ಅದು ನಾನು ಹೇಳಿದ ಮ್ಯಾಲ. ಏ ನಿಮ್ಮ ಅವದನ್ನ ಸರಿ ಆ ಕಡೆ ಮ್ಯಾಲ ಹತ್ತಿನ. ತಪ್ಪು ತಿಳ್ಕೊಬೇಡ ಗಿರ್ಜಕ್ಕ, ನಿನ್ ಮೇಲೆ ಕಾಳಜಿ ಬೆಟ್ಟದಷ್ಟೈತೆ. ನಿನ್ ಮರ ಹತ್ತಿದ್ಮೇಲೆ ನಾನು ಹೇಳೋಣ ಅನ್ಕೊಂಡಿದ್ನೆ, ಅಷ್ಟ್ರಲ್ಲಿ ನೀ ಸೊಸೆ ಹೇಳ್ಬಿಟ್ಲ, ನಾವೇನ್ ಮಾಡೋಣ? ಹ್ಞೂನಕ್ಕ, ಬೆಟ್ಟದಷ್ಟೈತೆ. ಏನ್ ಕಾಳಜಿ ಅಕ್ಕ, ಕಾಳಜಿ. ಗೊತ್ತಾತ್ ಬಿಡ್ರವ ಇವತ್ತ ಎಷ್ಟ್ ಕಾಳಜಿ ಐತಂತ ನನ್ ಮೇಲೆ ಗೊತ್ತಾತ್. ಸರಿ ರೀ, ಮರ ಹತ್ತೀನಿ.
ಈ ಗಿರ್ಜಾಕ ಸೊಸೆ ಹುಷಾರೇ ಅತ್ತೆ ಅನ್ನೋ ಮೊದ್ಲು ನಾನು ಅಂದ್ಬಿಡ್ತೀನಿ ಇದ್ರ. ಹುಷಾರ ಗಿರ್ಜಾಕ, ಬಿದ್ಗಿದ್ದಿ ಮತ್ತೆ ಹುಷಾರಾಗತ್ತೆ. ಅಯ್ಯೋ ಪಾಪ, ಅವಾಗ್ಲೇ ಸುಮ್ಮನೆ ಅನ್ನಲ್ಲವ ನನ್ ಕಾಳಜಿ ಇಲ್ಲ ಅದು ಇಲ್ಲ ಅಂತ. ಎಷ್ಟು ಕಾಳಜಿ ಐತ್ ನೋಡ್ ನನ್ನ ಮೇಲೆ. ಹ್ಞೂ ಹ್ಞೂ ಆತವ ಸುಶೀಲ, ಇದು ಜೋಕಾಲಿ ಮೇಲೆ ಯಾರಾದ್ರೂ ಒಬ್ರು ಹತ್ರ ಹೇಳ್ತೀನಿ. ಜೋಲಿ ಮೇಲೆ ಹತ್ ನಿಂದಿರ್ಬೇಕು. ಹ್ಞೂ ಹ್ಞೂ ಆತಗೊಳಕ. ಯಾಕ ಅದಾವ ಇಲ್ಲಿ ಹಗ್ಗ ಗಂಟಾಕಿನಲ್ಲ, ಯಾರಾದ್ರೂ ಒಬ್ರು ಅದ್ರ ಮೇಲೆ ನಿಂತ್ಕೊಂಡ್ರೆ ಗೊತ್ತಾಕೈತೆ ಗಂಟೆನ್ ಬಿಗಿ ಆಗೈತ ಇಲ್ಲ ಅನ್ನೋದು. ಮತ್ತೆ ಉಚ್ಕೊಳಕ್ ಬಂದ್ರೆ ಇನ್ನೊಂದ್ ಸ್ವಲ್ಪ ಬಿಗಿಯಾಗಿ ಕಟ್ಟಿ ಬರ್ತೀನಿ. ಹೌದೇನು? ಹ್ಞೂ ಹ್ಞೂ ನೀನ್ ಹೇಳೋದು ಕರೆನ ಐತಕ್ಕ. ಮತ್ತೆ ಆಡ್ಬೇಕಾದ್ರೆ ಎಲ್ಲಾದ್ರೂ ಉಚ್ಕೊಂಡ್ ಬಿದ್ಗಿದ್ರೆ ಯಾಕ್ ಬೇಕು? ಸರಿ ಸರೋಜ, ಸರಿ ಅವ ನೋಡಕ್ಕ. ಹ್ಞೂ ಹ್ಞೂ ನೋಡಾತೀನಿ ರವ, ಒಬ್ರಿಗೆ ಗೊತ್ತಾಗತ್ತಿಲ್ಲ ಇದೆ. ಸರೋಜ ನೀನು ಹತ್ತಿ ಹೇಳ್ತೀನಿ. ಹ್ಞೂ ನೋಡಕ್ಕ ಈಗ. ಹ್ಞೂ ಇಲ್ಲ ತಗೊಳವ, ಬಿಗಿ ಆಗೈತೆ. ಆತಾತ ಕಡೆಗೆ ಸರಿ ಹೇಳ್ತೀನಿ, ಜಿಗಿತೀನಿ ಇಲ್ಲಿಂದ. ಅಯ್ಯೋ ಅತ್ತೆ, ಏನ್ ಹೇಳತ್ತೀರಿ ನೀವು? ಅಲ್ಲಿಂದ ಜಿಗಿಯೋದು ಬ್ಯಾಡ್ರಿ ನೀವು, ಬೇಡ, ನೀವು ಅಲ್ಲಿಂದನೇ ಇಳಿದ್ ಬರ್ರಿ ಹೇಳ್ತೀನಿ. ಏ ಏನಾಗಲ್ಲ ಸುಮ್ಮನಿರವ ನೀನು, ಅದೆಷ್ಟು ಮರ ಹತ್ತಿ ಎಷ್ಟು ಜಿಗ್ದಿಲ್ಲ ನಾನು. ಸರಿ ಅವ ನೋಡೋಣ. ಅಯ್ಯೋ ಯವ್ವ, ಕುಂತಿರೋ ಸ್ಟೈಲ್ ನೋಡಿದ್ರ ಖರೇನು ಜಿಗ್ದಂಗ್ ಕಾಣ್ತೈತಿ ಅಕ್ಕ. ಓ ಗಿರಿಜಕ್ಕ, ತಲೆ ಸರಿ ಐತಾ ಇಲ್ಲ ನಿನ್ಗೆ? ಏ ನಿನ್ನ ಹೋದಂದ ಜೋಕಾಲಿ ಆಡಕಂತ ಬಂದೀವಿ, ಸುಮ್ಮನೆ ಜೋಕಾಲಿ ಆಡೋಣ ಬಾ. ಅದು ಬಿಟ್ಕೊಟ್ಟು ಮತ್ತೆ ದವಾಖಾನೆ ಸರಿಸೋದಾಗಿತ್ತು ನಿನ್ಗೆ. ಬಾ ಬಾ, ಹಬ್ಬದ ದಿನ ಯಾಕೆ ಹುಚ್ಚಾಟ ಮಾಡ್ತಿ? ಹೆಂಗ್ ಹತ್ತಿದೆ ಹಂಗೆ ಬಾ. ಏನೂ ಆಗಲ್ಲ, ಸರಿ ಹೇಳ್ತೀನಿ. ಏನ್ ಗಿರ್ಜಕ್ಕ ನೀನ್ ಇಷ್ಟು ಹೇಳಿದ್ರು ಮತ್ತೆ ಜಿಗಿತೀನಿ ಅನ್ನತ್ತೆ ಎಲ್ಲಕ್ಕ? ಏನ್ ಹರೆ ದುಡ್ಗಿ ಮಾಡಿದ್ದೆ? ಅಲ್ಲಿಂದ ಜಿಗಿದ್ರ ಮೂಳೆಗಳು ಏನಾಗ್ಬೇಕು, ಲಟಕ್ ಪಟಕ್ ಅಂತ ಮುರಿದೋಗ್ಬಿಡ್ತಾವ. ಅದಕ್ಕೆ ಬೇಡಕ್ಕ, ಹಬ್ಬದ ದಿನ ಇವೆಲ್ಲ ಯಾಕೆ ಜಂಜಾಟಗಳು ಬೇಕು? ಅಲ್ಲಿಂದ ಹೇಳ್ ಬಾ, ಒಂದ್ ಸ್ವಲ್ಪ ಹೊತ್ತು ಆಡೋದು, ಒಂದ್ ಸ್ವಲ್ಪ ಹೊತ್ತು ಚಂದಾಗ ಹಾಡ ಹೇಳಿ ಆಡೋಗೋನ್ ಬರ್ರಿ. ಹ್ಞೂ ಅಕ್ಕ ಹೇಳೋದು ಖರೆ ಐತ್ರಿ ಅತ್ತೆ, ಮತ್ತೆ ಹಬ್ಬದ ದಿನ ಒಂದೋಗಿ ಇನ್ನೊಂದು ಆಗ್ಬಾರ್ದು, ಸುಮ್ಮನೆ ಆ ಕಡೆಯಿಂದ ಇಳಿದ್ ಬರ್ರಿ ಹೇಳ್ತೀನಿ. ನೀನೇ ಜಿಗೆ ತ್ರಾಸ್ ತಗೋಬೇಡಕ್ಕ, ನಾನು ಇದೀನಲ್ಲ. ಮೈ ಹೂನ ಕುಡಿಲಿ ಕಾಲ. ಅಯ್ಯೋ ಕಾಲ ಹಿಡ್ಕೊಂಡು ಹೆಸರ್ಜಿ ಬಿಡು ಅಕ್ಕ, ಬೀಳ್ತೀನಿ ನಾನು. ಅಯ್ಯೋ ಕಾಲ್ ಬಿಡ್ರಿ ಅಕ್ಕ. ಹೆಂಗಕ್ಕ ಇಳ್ದ್ ಬರ್ತೀಯ ಏನ್ ಎಳಿಲ್ಲ ಕಾಲ? ಅಯ್ಯವ್ವ ನನ್ನ ತಾಯಿ ಬ್ಯಾಡ ಸರಿಯವ್ವ, ಮತ್ತೆ ಒಂದೋಗಿ ಇನ್ನೊಂದಾಗಿತ್ತೆ. ನಾನ್ ಜಿಗಿಯೋದು ಬೇರೆ ಇರ್ತೈತೆ, ನೀನ್ ಹಿಡ್ದು ಎಳೆಯೋದ ಬೇರೆ ಇರ್ತೈತೆ, ಮತ್ತೆ ಸೊಂಟ ಎಲ್ಲ ಮುರಿದ್ಗಿರ್ದಿಟ್ಟಿದ್ದಿ. ಸರಿಯವ್ವ ಅಲ್ಲಿಂದನ ಇಳ್ದು ಬರ್ತೀನಿ. ಅಯ್ಯವ್ವ ಹತ್ಬೇಕಾದ್ರೆ ಹೆಂಗೋ ಹತ್ಬಿಟ್ನವ, ಇಳಿಬೇಕಾದ್ರೆ ಐತ್ ನೋಡ್ ಪಜ್ಜಿತಿ. ಇಲ್ಲಿಂದ ಇಳಿಯೋದ ಬೇಡ, ಜಿಗಿದ್ ಬಿಡ್ತೀನಿ ಸರಿ. ಆ ಮರದ ಮೇಲಿಂದ ಹತ್ರ ಜಿಗಿಯಾಕ ಕೊಟ್ಟಿಲ್ಲ ಈ ಬಿಡಾಡಿಯರು. ಇಲ್ಲಿಂದ ಅವ್ರಿಗೆ ಹೇಳ್ದೇನ ಜಿಗಿತೀನಿ ಕೆಳಗೆ. ಅಯ್ಯೋ ಗಿರ್ಜಕ್ಕ, ಅಯ್ಯಯ್ಯ ಹಂಗ್ಯಾಕ್ ಬೀಳತ್ತೀರವ? ಅಲ್ಲಕ್ಕ ನೀನ ಅಲ್ಲಿಂದ ಜಿಗಿದ್ ಬಂದ್ ಪಾಪ ದೂಕೆ ಅವ್ರಿಗೆ ಹಂಗ್ಯಾಕ್ ಬೀಳತ್ತೀರಂತ. ಆತಾತ ಗಿರ್ಜಕ್ಕ ನಡ್ರಿ ಆಡೋಣ. ಏನ್ ಇಬ್ಬಿಬ್ರು ಆಡೋದ ಏನ್ ಒಬ್ಬೊಬ್ರು ಆಡೋದು? ಹ್ಮ್ ಹ್ಮ್ ನಾನ್ ಅಲ್ಲಿಂದ ಜಿಗ್ದಿರೋದಕ್ ಬಿದ್ರೆ ನೀವ್ರು ಗೊತ್ತಾಗಿಲ್ಲ ಅಯ್ಯವ. ಇಬ್ಬಿಬ್ರು ಆಡೋಣ ನೋಡಕ್ಕ, ನೀನ್ ಹೆಂಗ್ ಹೇಳ್ತೀಯ ಹಂಗ. ಒಬ್ಬೊಬ್ರು ಆಡೋಣಂದ್ರ ಒಬ್ಬೊಬ್ರು ಆಡೋಣ, ಇಲ್ಲ ಅಂತಂದ್ರ ಇಬ್ಬಿಬ್ರು ಆಡೋಣ. ಹ್ಮ್ ಹ್ಮ್ ಆತ್ ತಗೊಳೋ. ಮತ್ತೆ ಈಗ ಒಬ್ಬೊಬ್ರು ಆಡೋಣ ಮೊದ್ಲೆ, ಆಮೇಲೆ ಬೇಕಿದ್ರೆ ಜೋಡಿಲೆ ಆಡಿದ್ರೆ ಆಕೇತೆ. ಮೊದ್ಲು ಯಾರು ಆಡ್ತೀರಿ? ನಾನ್ ಆಡ್ತೀನಕ್ಕ. ನಾನ್ ಆಡ್ತೀನ್ರಿ ಅತ್ತೆ. ಹ್ಮ್ ಹ್ಮ್ ಮೊದ್ಲು ನಾನ್ ಆಡ್ತೀನಕ್ಕ. ಹ್ಮ್ ಹ್ಮ್ ನಾನ್ ಆಡ್ತೀನಕ್ಕ. ಅಯ್ಯಯ್ಯವ್ವ ಇರೋದೊಂದ್ ಜೋಕಾಲಿ ಐತೆ, ಅದಕ್ಕೆ ಯಾಕೆ ನಾನ್ ಆಡ್ತೀನಿ ನೀನ್ ಆಡ್ತೀನಿ ಅನ್ನತ್ತೀರಿ? ಇನ್ನೊಂದ್ ಹಗ್ಗ ಆದ್ರ ತಂದಿದ್ರೆ ಚಲೋ ಇರೋದ್ ನೋಡವ. ಎರಡೆರಡು ಜೋಕಾಲಿ ಇದ್ರೆ ಇಬ್ಬಿಬ್ರು ಆಡ್ತಿದ್ವಿ ಆ ಕಡೆಗೆ. ಆತಾತೆ ಯಾರಿಗೂ ಜಗಳ ಬೇಡ, ನಾನ ಆಡ್ತೀನಿ ಬರ್ರಿ ಮೊದ್ಲು. ಹ್ಮ್ ಹ್ಮ್ ಹಂಗ ಮಾಡಕ್ಕ, ಯಾರ್ ಕಿತ್ತಾಡೋದು ಬೇಡ ಆ ಕಡೆ. ನೀನ್ ಆಡಿದ್ಮೇಲೆ ನಾನ್ ಆಡ್ತೀನಿ, ನಾನ್ ಆಡಿದ್ಮೇಲೆ ಗಂಗಾ, ಗಂಗಾ ಆದ್ಮೇಲೆ ರೇಖಾ, ರೇಖಾ ಆದ್ಮೇಲೆ ಸರೋಜ.
ಹ್ಞೂ ಬಂದ್ಬಿಡ್ರಿ. ಯಾಕ ನಾನ ಯಾಕೆ ಲಾಸ್ಟ್ ಆಡ್ಬೇಕು? ಗಿರಿಜಕ್ಕ ಆದ್ಮೇಲೆ ನಾನು ಆಡ್ತೀನಿ, ನಾನು ಆದ್ಮೇಲೆ ಗಂಗಾ, ಗಂಗಾ ಆದ್ಮೇಲೆ ರೇಖಾ, ರೇಖಾ ಆದ್ಮೇಲೆ ನೀನ್ ಆಡಕ. ನೋಡ ಗಿರಿಜಕ್ಕ. ಹ್ಞೂ ಮತ್ತೆ ನನ್ಗೆ ಲಾಸ್ಟ್ ಹಾಕಿತ್ತ, ಅದಕ್ಕೆ ನಾನು ಲಾಸ್ಟ್ ಹಾಕಿದ್ನಿ. ಇವತ್ತಿದ್ದ ಮಾಡ್ತೀರೇನ್ ಜೋಲಿನೂ ಆಡ್ತೀರಿ ನೋಡ್ರಿ. ಯಾರಿಗೂ ಬೇಡ ಸರಿ, ಮೊದ್ಲು ನಾನು ಆಡ್ತೀನಿ. ನಾನು ಆಡಿದ್ಮ್ಯಾಗ ಯಾರು ಆಡೋದು ಅನ್ನೋದು ಹೇಳ್ತೀನಿ, ಆಮ್ಯಾಗ ಆಡುವಂತ್ರಿ ನೀವು. ಹ್ಞೂ ನೋಡಿ ಗಿರಿಜಕ್ಕ, ಖರೆ ಹೇಳ್ದೆ ನೋಡು. ಬಾ ನೀನ್ ಆಡ್ ಬಾ, ಆಡಾದ್ಮೇಲೆ ಯಾರು ಆಡ್ಬೇಕಂತ ಹೇಳಿ ಆಮ್ಯಾಗ ಆಡ್ತೀನಿ ನಾವು. ಹ್ಞೂ ಹ್ಞೂ ಆತವ. ಸರೋಜ ಇಳಿ ಕೆಳಗ್. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಳತ್ತೀನಿ. ನಾವು ಆರಾಮದಿ ನೋಡ್ರಿ ಫ್ರೆಂಡ್ಸ್. ಬರ್ರಿ ಎಲ್ಲರೂ ಜೋಕಾಲಿ ಆಡೋಣ. ಪಂಚಮಿ ಹಬ್ಬದಾಗ ಜೋಕಾಲಿ ಆಡ್ಲಿಲ್ಲ ಅಂತಂದ್ರೆ ಅದು ಹಬ್ಬ ಅನ್ಸೋದೇ ಇಲ್ರಿ. ಅದಕ್ಕೆ ನಾವು ಹೆಣ್ಣು ಹೆಣ್ಮಕ್ಳು ಸೇರ್ಕೊಂಡು ಇಲ್ಲಿ ಊರಾಗ ಆಡೋಕ್ಕಾಗಲ್ಲಲ್ರಿ, ಅದಕ್ಕೆ ಇಲ್ಲಿ ಒಂದು ಆಲದ ಮರಕ್ಕೆ ಹಗ್ಗ ಕಟ್ಟಿ ಎಲ್ಲರೂ ಸೇರ್ಕೊಂಡು ಆಡಾತೀವಿ ನೋಡ್ರಿ. ನೀವು ಬರ್ರಿ ಹಂಗ. ಹಾಂ ಹಾಂ ಹಂಗ ಬರಕ್ಕೆ ಹೋಗ್ಬೇಡ್ರಿ. ಮತ್ತೆ ಇಲ್ಲಿ ಇರೋ ಒಂದು ಜೋಕಾಲಿಗ ನಾ ಆಡ್ತೀನಿ ನೀ ಆಡ್ತೀನಿ ಅಂತ ಕಿತ್ತಾಡತಾರಿ ಇವ್ರು ಎಲ್ಲರೂ. ಮತ್ತು ನೀವು ಹಂಗ ಬಂದ್ರೆ ಮುಗೀತ್ರಿ ನನ್ನ ಕತೆ, ನನ್ನ ಮೇಲೆ ಎತ್ತಾಕ್ಬಿಡ್ತಾರೆ. ನೀನ ಕರ್ದಿದ್ದಿ ಗಿರಿಜಕ್ಕ, ಇಲ್ಲಿ ಮೊದ್ಲು ನಮ್ಗೆ ಆಡಕ್ ಜೋಕಾಲಿ ಇಲ್ಲ ಹಂಗಿಂಗಂತ. ಅದಕ್ಕೆ ನೀವು ಒಂದು ಕೆಲಸ ಮಾಡ್ರಿ, ಬರ್ಬೇಕಾದ್ರೆ ನಿಮ್ಮ ಮಟ್ಟದ ಮ್ಯಾಗ ಯಾವ್ದಾರ ಒಂದು ಹಳೆ ಹಗ್ಗ ಇರ್ತೈತೆ ನೋಡ್ರಿ, ಹಂಗ ಕೈಯಾಗ ಹಿಡ್ಕೊಂಡು ಬರ್ರಿ, ಪಕ್ಕದಾಗ ಕಟ್ಕೊಡ್ತೇನಂತ. ಆತ್ರಿ, ಬರ್ರಿ ವಿಡಿಯೋನ ಚಾಲು ಮಾಡೋಣ. ಜಲ್ದಿ ಆಡ ಗಿರಿಜಕ್ಕ, ಯಾರ ಜೊತೆ ಮಾತಾಡತಿ? ಹ್ಞೂ ಹ್ಞೂ ಆಡ್ತೀನಿ ರವ, ಚಂದ ಕುಂದ್ರೋದಾದ್ರೂ ಬೇಡ. ಅಯ್ಯ ಕಾಲ ಕೆಳಗೆ ಸಿಗತ್ತಿಲ್ಲ ನನಗೇನು ಮಾಡೋದೀಗ? ಸುಶೀಲಾ ಸರೋಜ ದೂಕ್ ಬರವ. ಹ್ಞೂ ಹ್ಞೂ ಮೆಲ್ಲಗ್ ದೂಕ್ರವ ನೀವು, ಮತ್ತೆ ದೂಕನ್ನೆ ಅಂತ ಜೋರಾಗಿ ದೂಕಿಕಿರಿ. ಇರೋದನ್ ಜೀವನ ಮುಂದಿನ ಸಲ ನಾಗರ ಪಂಚಮಿಗೆ ಜೋಕಾಲಿ ಆಡಕ್ ನಾನ ಇಲ್ದಂಗ ಮಾಡಿಗಿಡಿದಿರವ. ಹಂಗ ಮೆಲ್ಲಗ್ ದೂಕ್ರಿ. ಇಲ್ಲ ತಗೊಳಕ. ತಡಿಯ ಸರೋಜ, ಹಾಡ್ ಹಾಡ್ಕೊಂಡ್ ದೂಕೊಂಡ್ ಗಿರಿಜಕ್ಕ ಹಂಗಂದ್ರ ಮಜಾ ಬರ್ತೈತೆ. ನೀನು ಹಾಡ್, ನಾನು ಹಾಡ್ತೀನಿ. ಯಾವ್ದು ಹಾಡೋಣ? ಹಾ, ಪಂಚಮಿ ಜೋಕಾಲಿ ಹಾಡೋಣ. ಹ್ಞೂ ಹ್ಞೂ ಆತಕ್ಕ, ಅದ ಹಾಡೋನ್ ತಗೋ ಹಾಡ್. ಪಂಚಮಿ ಜೋಕಾಲಿ ಆಡೋಣ ಜೋಡಿಲಿ, ಗಿರಜಕ್ಕ ನೀ ಎಲ್ಲದಿ, ಬೇಗ ಬಂದ್ರು ಸಾಕಂದ್ರು ಬಿಡಬ್ಯಾಡ ಹಗ್ಗ ನೀನ, ಹೊಳ್ಳಿ ನೋಡ ಸ್ವಲ್ಪ ನಮ್ಮನ್ನ. ಬರವ, ಹೊಳ್ಳಿ ನೋಡಿದ್ನಿ. ಯಾರು ಬರ್ತೀರಿ ಮೊದ್ಲು? ನಾನಕ್ಕ. ಹ್ಞೂ ನಾನು. ಅಯ್ಯಯ್ಯವ್ವ, ಅವಾಗ್ಲೇ ಏನ್ ಹೇಳಿದ್ನಿ ನಾನು? ನಾನು ಯಾರಿಗೆ ಕರೀತೀನಿ ಅವರ ಬಂದಾಡ್ಬೇಕು. ಆತಾತ, ಯಾರಿಗೆ ಕರೇನು? ಗಂಗಾ ಬಾರವ. ಹಾ ಬನ್ನಿರಿ ಅತ್ತೆ. ಹ್ಞೂ ಹ್ಞೂ ಬಾರವ. ಸುಶೀಲಾ ಸರೋಜ ನೀವು ಹೋಗಿ ಹಿಂದೆ ಕುಂದ್ರೋಗ್ರಿ, ಆಮೇಲೆ ಕರಿತೀನಿ ನಿಮ್ಗೆ. ನನ್ನ ಸೊಸೆಗೆ ನಾನು ದುಕ್ತೀನಿ ಹೋಗ್ರಿ. ಬಾ ಸರೋಜ, ಹೋಗಿ ಕುಂದ್ರನಲ್ಲಿ ನಾವಿಬ್ರು ಕಿತ್ತಾಡೋದಕ್ಕೆ ನೋಡಿ ಗಿರಿಜಾಕ ತನ್ನ ಸೊಸೆ ಕರೆಯತೈತಿ. ಹ್ಞೂ ನಡಿಯಕ ಹೋಗೋಣ ನೋಡು, ಸೊಸೆಗೆ ಆಡಕ್ ಕೊಡತೈತೆ. ನಾವು ಲಾಸ್ಟಿಗೆ ಆಡ್ತೀವಲ್ಲ, ಎಲ್ಲರ್ಕಿಂತ ಜಾಸ್ತಿ ನಾವು ಆಡೋಣ ಸುಮ್ನಿರ್. ಗಿರಿಜಕ್ಕ ಹಂಗ ದೂಕೋದಲ್ಲ ಸೊಸೆಗೆ, ಯಾವ್ದಾರ ಹಾಡು ಹಾಡಿ ದೂಕ್ಬೇಕು. ಈಗ ನಾವು ಹಾಡಿಲ್ಲ ನಿನ್ಗೆ ಪಂಚಮಿ ಜೋಕಾಲಿ, ಹಂಗ ನೀನು ಯಾವ್ದಾರ ಒಂದ್ ಜೋಕಾಲಿ ಹಾಡು ಹಾಡಕ. ಅದು ಬೇರೆ ಮಾಡ್ಬೇಕೇನೀಗ? ಯಾವ್ದು ಹಾಡಾಡ್ಲವ? ಗೊತ್ತಿದ್ದಿದ್ದು ಒಂದು ನೀವು ಹಾಡಿದ್ರಿ, ಪಂಚಮಿ ಜೋಕಾಲಿ ಆಡೋಣ ಜೋಡಿಲಿ ಮಾವ ನೀ ಎಲ್ಲದಿ. ಹಿಂಗ ಹಾಡೋದದ, ನೀವು ಬೇರೆ ಬೇರೆ ಹಾಡ್ಬಿಟ್ರಿ. ಯಾವ್ದು ಹಾಡ್ ಪಾಡ್ ಬರಲ್ಲವ ನನ್ಗೆ. ಗಂಗಾ, ನೀನ ಹಾಡ್ಬಿಡು ಒಂದು. ಜೋಕಾಲಿ ಹಾಡ್ ಹಾಡಕ್ ಯಾವ್ದು ಬರಲ್ರಿ ಅತ್ತೆ ನನ್ಗೆ. ಒಂದ ಒಂದ್ ಗೊತ್ತೈತ್ ಪಿಕ್ಚರಿಂದ ಹಾಡು, ಹಾಡ್ಲಿ ರೀ? ಹ್ಞೂ, ಹಾಡವ. ಅದ್ರಾಗ ಜೋಕಾಲಿ ಅನ್ನೋ ಒಂದ್ ಪದ ಇದ್ರ ಹಾಡು, ಏನಾಗಲ್ಲ. ಜೋಕಾಲಿ ಅನ್ನೋ ಪದ ಐತ್ರಿ ಅಕ್ಕ, ಹಾಡ್ಲಿ ರೀ? ನೀನ್ ಯಾವ ಹಾಡ್ ಹಾಡಿದ್ರು ಚಂದ ಹಾಡ್ತೀಯ, ಹಾಡ್ ಗಂಗಾ. ಹ್ಞೂ, ಆಯ್ತ್ರಿ ಅಕ್ಕ. ಹೂ ಕನಸ ಜೋಕಾಲಿ, ಜೀಕುವೆನ ಜೊತೆಯಲ್ಲಿ, ಕಾಯುವೆನು ಕಣ್ಣಲ್ಲಿ, ಜೊತೆಗಿರುವೆ ಚಿತೆಯಲ್ಲಿ. ಈ ಮೊದಲ ನೋಟಕ್ಕೆ ಹೆಜ್ಜೆ ತಾಳ ತಪ್ಪಿದೆ, ನಾ ನಿಂತ ನೆಲವನು ಕಾಲ ಬೆರಳು ತಪ್ಪಿದೆ, ಕಣ್ಣಲ್ಲಿ ಕಣ್ಣಿಡುವ ಹೊಸ ಕೋರಿಕೆಯೋ ನನ್ನನ್ನು ಕೊಲ್ಲುತ್ತಿದೆ ನಸು ನಾಚಿಕೆಯೋ. ಓ ಕನಸ ಜೋಕಾಲಿ, ಜೀಕುವೆನ ಜೊತೆಯಲ್ಲಿ. ಅಯ್ಯೋ, ಸಾಕ್ರಿ ಅತ್ತೆ, ತಲೆ ತಿರುಗಾತಿತ್ರಿ ನನ್ಗೆ. ಹೌದು, ಆತಿರವ, ತರಬಸ್ತೀನಿ. ಇಳಿ ಈಗ. ಗಂಗಾ, ಹೋಗ್ ಕುಂದ್ರ ಹೋಗ್ ನೀನು. ಈಗ ಯಾರಿಗೆ ಕರೀಲಿ? ಇವ್ರಿಬ್ರಿಗೆ ಲಾಸ್ಟಿಗೆ ಆಡಕ್ ಕೊಡೋಣ ಸುಮ್ಮನೆ. ರೇಖಾ, ಬಾರವ. ಮೆಲ್ಲಕ್ ದೂಕಕ್ಕ. ಇಲ್ಲ ತಗೊಳವ, ಮೆಲ್ಲಕ ದೂಕ್ತೀನಿ, ಗಟ್ಟಿಯಾಗಿ ಹಿಡ್ಕೊಂಡು ಕುಂದರ್ ನೀನು.